ಇವತ್ತಿನಿಂದ ವಿಧಾನಸಭೆಯ ವಿಶೇಷ ಜಂಟಿ ಅಧಿವೇಶನ ಶುರುವಾಗ್ತಾ ಇದೆ. ಇಪ್ಪತ್ತೆರಡನೇ ತಾರೀಕಿನಿಂದ ವಿಧಾನಸಭೆ ಮತ್ತು ವಿಧಾನ ಪರಿಷತ್. ಪಕ್ಕದ ತಮಿಳುನಾಡು ಮತ್ತು ಕೇರಳದಲ್ಲಿ ಸಂಘರ್ಷ ಆಗಿತ್ತು, ರಾಜ್ಯಪಾಲರು ವರ್ಸಸ್ ಅಲ್ಲಿಯ ಸರ್ಕಾರಗಳು. ತಮಿಳುನಾಡಿನಲ್ಲಿ ಡಿ ಎಂ ಕೆ ವರ್ಸಸ್ ರಾಜ್ಯಪಾಲರಾಗಿತ್ತು. ಇದೀಗ ಕರ್ನಾಟಕದಲ್ಲೂ ಕೂಡ ಅದೇ ರೀತಿಯಾದಂತಹ ಸಂಘರ್ಷ ಶುರುವಾಗಿದೆ. ಸರ್ಕಾರ ವರ್ಸಸ್ ರಾಜ್ಯಪಾಲರ ನಡುವೆ ಈ ಸಮರ ತಾರಕಕ್ಕೇರಿದೆ. ಅಧಿವೇಶನದಲ್ಲಿ ಸರ್ಕಾರದ ಭಾಷಣವನ್ನು ಓದೋದಕ್ಕೆ ರಾಜ್ಯಪಾಲರು ನಕಾರ ವ್ಯಕ್ತಪಡಿಸಿದ್ದಾರೆ, ಓದೋದಿಲ್ಲ ಅಂತ, ಬದಲಾವಣೆ ಮಾಡಿ ಅಂತ. ಭಾಷಣದ ಹನ್ನೊಂದು ಪ್ಯಾರಗಳನ್ನು ತಿದ್ದುಪಡಿ ಮಾಡಬೇಕು ಅಂತ ಗವರ್ನರ್ ಸೂಚನೆ ಕೊಟ್ಟಿದ್ರು. ರಾಜ್ಯಪಾಲರು ಕೊಟ್ಟಂತಹ ಸೂಚನೆಯನ್ನ ಸರ್ಕಾರ ಒಪ್ಪಿಲ್ಲ. ಆ ಪ್ಯಾರಗಳನ್ನು ನಾವು ತಿದ್ದುಪಡಿ ಮಾಡೋದಿಲ್ಲ ಅಂತ, ನಾವು ಕೊಟ್ಟಿದ್ದನ್ನು ಓದಬೇಕು, ಇದನ್ನ ಸಚಿವ ಸಂಪುಟ ಸಭೆ ಅನುಮೋದನೆ ಮಾಡಿದ್ದು, ಇದನ್ನು ಬದಲಾವಣೆ ಮಾಡೋದಿಲ್ಲ ಅಂತ. ನೋಡಿ, ರಾಜ್ಯಪಾಲರು ಇದನ್ನು ಬದಲಾವಣೆ ಮಾಡಬೇಕು ಅಂತ ಏನು ಹೇಳಿದ್ರಲ್ಲ, ಒಂದು ವೇಳೆ ಸರ್ಕಾರ ಅದನ್ನು ಬದಲಾವಣೆ ಮಾಡಬೇಕು ಅಂತ ಹೇಳಿದ್ರೆ ಮತ್ತೆ ಸಚಿವ ಸಂಪುಟ ಸಭೆ ಕರಿಬೇಕಾಗಿತ್ತು. ಅಲ್ಲಿ ಅದು ಅನುಮೋದನೆ ಆಗಬೇಕು, ಸಚಿವ ಸಂಪುಟ ಸಭೆಯಲ್ಲಿ ಆಗಬೇಕು. ಅದು ಎಲ್ಲ ಸಚಿವರು ಸಿದ್ದರಾಮಯ್ಯ ಅಂದರೆ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ನಡೆಯುವಂತಹ ಆ ಸಭೆಯಲ್ಲಿ ಅದಕ್ಕೆ ಅನುಮೋದನೆಯನ್ನು ಕೊಟ್ಟಿರ್ತಾರೆ. ಅದರಲ್ಲಿ ಏನೇನು ಸೇರಿಸಿರ್ತಾರೆ, ಏನು ಎತ್ತ ಅಂತ. ಈ ಅಧಿವೇಶನವನ್ನ ಪರ್ಟಿಕ್ಯುಲರ್ ಆಗಿ ಕರೆದಿರೋದು ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ವಿಬಿಜಿ ರಾಮ್ಜಿಯನ್ನ ವಿರೋಧ ಮಾಡೋದಕ್ಕಾಗಿಯೇ ವಿರೋಧ ಮಾಡುವುದಕ್ಕಾಗಿಯೇ ವಿಶೇಷ ಅಧಿವೇಶನವನ್ನು ಕರೆಯಲಾಗಿದೆ. ಅದನ್ನು ಖಂಡಿಸಲಕ್ಕಾಗಿಯೇ ಈ ಅಧಿವೇಶನವನ್ನು ಕರೆಯಲಾಗಿದೆ. ಕೊನೆಯ ಎರಡು ದಿನಗಳು ಇದಕ್ಕಾಗಿಯೇ ಮೀಸಲಿರುತ್ತೆ. ಈ ಕಾರಣಕ್ಕಾಗಿ ಕೇಂದ್ರ ಸರ್ಕಾರದ ಈ ನಡೆಯನ್ನ ಆ ಭಾಷಣದಲ್ಲಿ ಟೀಕೆ ಮಾಡಲಾಗಿತ್ತು. ಎಚ್ ಕೆ ಪಾಟೀಲ್ರು ಹೇಳಿದಂತೆ ಇದಕ್ಕೆ ಬದಲಾವಣೆ ಮಾಡಬೇಕು ಅಂತ. ಸಹಜವಾಗಿ ತೀವ್ರ ಸ್ವರೂಪಕ್ಕೆ ತಿರುಗಿದೆ ಸರ್ಕಾರ ವರ್ಸಸ್ ಗವರ್ನರ್. ಹಾಗಾದರೆ ಇವತ್ತಿನ ಅಧಿವೇಶನಕ್ಕೆ ರಾಜ್ಯಪಾಲರು ಬರ್ತಾರೋ ಬರಲ್ವೋ ಅನ್ನುವಂಥ ಪ್ರಶ್ನೆ. ಅಧಿವೇಶನ ನಡೆಯುತ್ತಾ ನಡೆಯಲ್ವಾ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಹನ್ನೊಂದು ಗಂಟೆಗೆ ಅಧಿವೇಶನ ಶುರುವಾಗುತ್ತೆ, ರಾಜ್ಯಪಾಲರು ಬರಬೇಕು, ಅದು ನಿಯಮ, ಸಂವಿಧಾನದ ನಿಯಮ. ಗೌರ್ಮೆಂಟ್ ಜೊತೆ ಗವರ್ನರ್ ಸಂಘರ್ಷ ಬಿಕ್ಕಟ್ಟು ಏರ್ಪಟ್ಟಿದೆ. ಹ್ಮ್ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಗೆಹ್ಲೋಟ್ ಶಾಕ್ ಕೊಟ್ಟಿದ್ದಾರೆ. ಭಾಷಣ ಓದದಿದ್ರೆ ಜಂಟಿ ಅಧಿವೇಶನವೇ ನಡೆಯೋದು ಅನುಮಾನ ಅಂತ. ಅಟ್ಲೀಸ್ಟ್ ಅವ್ರು ಬರಬೇಕು. ಈಗ ನೋಡಿ, ರಾಜ್ಯಪಾಲರಾದವರು ಅಧಿವೇಶನಕ್ಕೆ ಬಂದು ಯಾವ ಉದ್ದೇಶಕ್ಕಾಗಿ ಅಧಿವೇಶನವನ್ನು ಕರೆಯಲಾಗಿದೆ, ಇದರ ಸ್ವರೂಪ ಹೇಗಿರುತ್ತೆ, ಎಷ್ಟು ದಿನಗಳ ಕಾಲ ಇದು ನಡೆಯುತ್ತೆ, ಎಲ್ಲದರ ಬಗ್ಗೆ ಉಭಯ ಸದನಗಳಿಗೆ ಮಾಹಿತಿಯನ್ನು ಕೊಡಬೇಕು, ತಮ್ಮ ಭಾಷಣದ ಮೂಲಕ ಕೊಡಬೇಕು ಅವರು. ಆದರೆ ಅವರು ಬಂದು ಭಾಷಣವನ್ನೇ ಓದದೆ ಹೋದರೆ, ಅಟ್ಲೀಸ್ಟ್ ಬಂದು ಅದರ ಉದ್ದೇಶ ಏನು ಎತ್ತ ಅನ್ನೋದ್ರ ಬಗ್ಗೆ ಮಾತನಾಡಿ ಹೋದರೂ ಕೂಡ ಇವರು ಅದನ್ನು ಅಂಗೀಕಾರ ಮಾಡಿಬಿಡ್ತಾರೆ. ಅನೇಕ ತಮಿಳುನಾಡಲ್ಲೂ ಹಂಗೆ ಆಗಿದೆ, ಕೇರಳದಲ್ಲೂ ಕೂಡ ಹಂಗೆ ಆಗಿದೆ. ಮತ್ತೊಂದು ಕಡೆ ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆಗೆ ಜಂಟಿ ಅಧಿವೇಶನ ನಿಗದಿಯಾಗಿದೆ. ಜಂಟಿ ಅಧಿವೇಶನವನ್ನು ಉದ್ದೇಶಿಸಿ ರಾಜ್ಯಪಾಲರು ಭಾಷಣ ಮಾಡಬೇಕು. ಇದೀಗ ಗವರ್ನರ್ ಬರ್ತಾರೋ ಬರಲ್ವೋ ಅನ್ನೋದು ಸದ್ಯಕ್ಕಿರುವಂಥ ಕುತೂಹಲ.
ಆರ್ಟಿಕಲ್ ಅಂದರೆ ಸಂವಿಧಾನದ ವಿಧಿ ಒಂದೂರ ಎಪ್ಪತ್ತೈದು, ಒಂದೂರ ಎಪ್ಪತ್ತಾರು ಸಬ್ ಕ್ಲಾಸ್ ಒನ್ನರ ಪ್ರಕಾರ ರಾಜ್ಯಪಾಲರು ಬಂದು ಭಾಷಣವನ್ನು ಮಾಡೋದು ಕಡ್ಡಾಯವಾಗಿದೆ, ಮಾಡಲೇಬೇಕು. ಸರ್ಕಾರ ಕೊಟ್ಟಿರುವ ಭಾಷಣವನ್ನು ಅವರು ಓದಬೇಕು. ನಿನ್ನೆ ಬಸವರಾಜ ಹೊರಟ್ಟಿ ಕೂಡ ಇದ್ರ ಮಾಹಿತಿಯನ್ನು ಕೊಡ್ತಾ ಇದ್ರು. ಇದು ಯಾವಾಗ ಸಮಸ್ಯೆ ಶುರುವಾಗುತ್ತೆ ಅಂದರೆ, ಈ ಹಿಂದೆ ಈ ಸಮಸ್ಯೆಗಳು ಆಗ್ತಾ ಇರಲಿಲ್ಲ. ಯಾವಾಗ ಈ ಸಮಸ್ಯೆಗಳು ಶುರುವಾಗ್ತಾ ಇದೆ, ತಮಿಳುನಾಡು, ಕರ್ನಾಟಕ ಅಥವಾ ಬೇರೆ ಬೇರೆ ಪಶ್ಚಿಮ ಬಂಗಾಳದಲ್ಲೂ ಕೂಡ ಉಪರಾಷ್ಟ್ರಪತಿ ಆಗಿದ್ದಂಥ, ಅದಕ್ಕಿಂತ ಮೊದಲು ಪಶ್ಚಿಮ ಬಂಗಾಳದಲ್ಲಿ ಅವರು ರಾಜ್ಯಪಾಲರಾಗಿದ್ದಂತಹ ಈ ಜಗದೀಪ್ ಧನ್ಕರ್ ಅವರು ಅವರು ಕೂಡ ಹೀಗೆ ಬಿಟ್ಟು ಹೋಗ್ಬಿಟ್ಟಿದ್ರು ಒಂದು ಬಾರಿ. ಎಲ್ಲ ಬೆಳವಣಿಗೆಗಳು ಕೂಡ ಆಗಿತ್ತು. ಇದೀಗ ಒನ್ಸ್ ಅಗೇನ್ ಕರ್ನಾಟಕದಲ್ಲಿ ಬಿಕ್ಕಟ್ಟು ಆಗುತ್ತಾ ಅನ್ನುವಂಥ ಪ್ರಶ್ನೆಗೆ ಕೆಲವು ಗಂಟೆಗಳು ಬಾಕಿ ಇದೆ. ಇವೆಲ್ಲದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಚಪ್ಪ ಸುತ್ತೂರು, ಫೋನ್ ಸಂಪರ್ಕದಲ್ಲಿದ್ದಾರೆ. ರಾಚಪ್ಪ, ನಾವು ಮಾತನಾಡ್ತಾ ಇದ್ದೀವಿ ಬೇರೆ ಬೇರೆ ರಾಜ್ಯಗಳಲ್ಲಿ ಆಗಿದ್ದಂತಹ ಈ ಉದಾಹರಣೆಗಳು ಏನಾಗಬಹುದು ಇವತ್ತು ಕರ್ನಾಟಕದಲ್ಲಿ? ರಾಜ್ಯಪಾಲರು ಬರ್ತಾರಾ ಹೇಗೆ, ಏನಿದೆ ಮಾಹಿತಿ?
ಲೋಕಭವನದಿಂದ ಬಂದಿರೋ ಮಾಹಿತಿ ಪ್ರಕಾರ ರಾಜ್ಯಪಾಲರು ವಿಧಾನ ಮಂಡಳದ ಉಭಯ ಸದನವನ್ನು ಉದ್ದೇಶಿಸಿ ಭಾಷಣವನ್ನ ಮಾಡ್ತಾರೆ, ಅಧಿವೇಶನಕ್ಕೆ ಬರುತ್ತೆ ಅಂತ ಮೆಸೇಜ್ ಅನ್ನು ಕೊಟ್ಟಿದ್ದಾರೆ. ಆ ಯಾಕಂತಂದ್ರೆ ಯಾವುದೇ ರಾಜ್ಯಪಾಲರ ಮೊದಲ ಕರ್ತವ್ಯ ಇರುವಂತದ್ದು ಅಥವಾ ರಾಜ್ಯಪಾಲರಾಗಿ ಅವ್ರಿಗೆ ಇರುವಂತದ್ದು ಎರಡು ಮೂರು ಕರ್ತವ್ಯಗಳಲ್ಲಿ ಆ ರಾಜ್ಯದ ಅವರು ಸಂವಿಧಾನದ ಮುಖ್ಯಸ್ಥರಾಗಿರ್ತಾರೆ ಮತ್ತು ರಾಷ್ಟ್ರಪತಿಗಳು ಪ್ರತಿನಿಧಿಸ್ತಾರೆ ರಾಜ್ಯದಲ್ಲಿ. ಅವರು ರಾಜ್ಯದಲ್ಲಿ ಮೊದಲ ಅಧಿವೇಶನ ಅಥವಾ ಏನು ಚುನಾವಣೆ ಆದ ನಡೆದಂತಹ ಮೊದಲ ಅಧಿವೇಶನ ಅಥವಾ ವರ್ಷದ ಯಾವುದೇ ಮೊದಲ ಅಧಿವೇಶನ ಉದ್ದೇಶಿಸಿ ಭಾಷಣ ಮಾಡುವಂತದ್ದು ರಾಜ್ಯಪಾಲರ ಸಾಂವಿಧಾನಿಕ ಕರ್ತವ್ಯ. ಅದು ಸಂವಿಧಾನದ article one seventy six bar one under one under ನಲ್ಲಿ ಅದು ಡೈರೆಕ್ಟ್ ಆಗಿ ಡೈರೆಕ್ಟ್ ಪ್ರಿನ್ಸಿಪಲ್ ಅಲ್ಲಿ ಅದು ಇದರಲ್ಲಿ ಒಂದು ಡಿಸ್ಕ್ರೈಬ್ ಆಗಿದೆ. ಹೀಗಾಗಿ ಈ ಒಂದು ಜವಾಬ್ದಾರಿಯನ್ನು ರಾಜ್ಯಪಾಲರು ನುಣುಚಿಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ಈ ಹಿಂದೆ ಹಲವಾರು ಪಶ್ಚಿಮ ಬಂಗಾಳದ ಪ್ರಕರಣ ಇರ್ಬೋದು, ಅಥವಾ ತೆಲಂಗಾಣ ಸರ್ಕಾರ ಪ್ರಕರಣ ಇರ್ಬೋದು, ಅಥವಾ ತಮಿಳುನಾಡು ಪ್ರಕರಣ ಪ್ರಕರಣ ಇರ್ಬೋದು, ಕೇರಳ ಸರ್ಕಾರದ ಇದೇ ರೀತಿ ಅಲ್ಲಿನ ರಾಜ್ಯಪಾಲರು ಬೇರೆ ಬೇರೆ ಸಂದರ್ಭದಲ್ಲಿ ಆ ರಾಜ್ಯ ಸರ್ಕಾರದ ಜೊತೆ ಸರಿಯಾಗಿ ಸಹಕರಿಸಿಲ್ಲ ಅಂತ ಕಾರಣಕ್ಕೋಸ್ಕರ ಛೀಮಾರಿ ಹಾಕಿಸ್ಕೊಂಡ ಪ್ರಕರಣಗಳು ಉದಾಹರಣೆ ಇವೆ. ಕರ್ನಾಟಕದ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಇಂತಹ ಒಂದು ಸಂದಿಗ್ಧತ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿತ್ತು. ಅದರ ಕಾರಣ ಅಂತಂದ್ರೆ ಈ ಒಂದು ಏನು ರಾಜ್ಯ ಸರ್ಕಾರದ ವಿ ಬಿ ಜಿ ರಾಮ್ಜಿ ಕಾಯ್ದೆ. ಹಾಗಾಗಿ ಇದು ನಿನ್ನೆ ಸಂಜೆ ತಡರಾತ್ರಿ ನಡೆದಂತ ಸಭೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಸಚಿವ ಎಚ್ ಕೆ ಪಾಟೀಲ್ ಅವರು ರಾಜ್ಯಪಾಲರು ಎತ್ತಿ ಎತ್ತಿದಂತ ಹನ್ನೊಂದು ಆ ಏನು ಪ್ಯಾರಾಗಳ ಆಕ್ಷೇಪಣೆ ಅಂತ ಹನ್ನೊಂದು ಹನ್ನೊಂದು ಸಬ್ಜೆಕ್ಟ್ಗಳ ಆಕ್ಷೇಪಣೆ ಬಗ್ಗೆ ಬಹುತೇಕ ಸರ್ಕಾರ ಆ ಒಂದು ನಿರ್ಣಯಕ್ಕೆ ಬಂದಿತ್ತು. ಅದರಲ್ಲಿ ಈ V B G Ramji bill ಅಲ್ಲಿ ಇರುವಂತದ್ದು ಗುತ್ತಿಗೆದಾರರಿಗೆ ಅನುಕೂಲ ಮಾಡ್ಕೊಡ್ತೀವಿ ಅಂತ ಮಾಡ್ಕೊಡ್ತಾರೆ ಅಂತ ಅನ್ನೋದು, ಮತ್ತು ಭ್ರಷ್ಟಾಚಾರಕ್ಕೆ ಎಡೆ ಮಾಡ್ಕೊಡ್ತದೆ ಅಂತ ಅನ್ನೋದು. ಮೂರನೇದಾಗಿ ಈ ಒಂದು ಮನ್ರೇಗಾ ಬಿಲ್ ಅನ್ನ ರಿಪೀಲ್ ಮಾಡೋ ಬಿಲ್ ಅನ್ನ ಬದಲಾಗಿ ಏನಂದ್ರೆ ಈ ಬಿಲ್ ಅನ್ನ ಬದಲಾಗಿ ಈಗ V B G Ram Ramji bill ಅನ್ನ ತರಲಾಗಿದೆ ಅಂತ ಅನ್ನೋದನ್ನ ರಾಜ್ಯ ಸರ್ಕಾರ ಉಲ್ಲೇಖ ಮಾಡಿತ್ತು. ಅದ್ರ ರಾಜ್ಯಪಾಲರು ಹೇಳ್ತಾರಂತದ್ದು ಈ ಒಂದು V B G Ramji bill ಏನಿದೆ ಅದು ಪ್ರತ್ಯೇಕ ಹೊಸ ಬಿಲ್, ಹಾಗಾಗಿ ಹಳೆ ಬಿಲ್ ಅನ್ನ ಪರ್ಯಾಯವಾಗಿ ಈ ಬಿಲ್ ಅನ್ನು ತಂದಿಲ್ಲ ಅಂತ ಅನ್ನೋದನ್ನ ಅವರು ವಾದ ಆಗಿತ್ತು. ಅದಕ್ಕೂ ಸಹ ರಾಜ್ಯ ಸರ್ಕಾರ ಸಹಮತಿಯನ್ನ ವ್ಯಕ್ತಪಡಿಸಿಲ್ಲ. ಕೇವಲ ಒಂದು ವಿಷಯಕ್ಕೆ ಮಾತ್ರ ವ್ಯಕ್ತ ಏನು ಸರ್ಕಾರ ಸಹಮತಿಯನ್ನು ವ್ಯಕ್ತಪಡಿಸಿದೆ. ಗುತ್ತಿಗೆದಾರ ಅನುಕೂಲ ಮಾಡೋದು ಮಾಡೋದು ಅಂತ ತೆಗಿಲಿಕ್ಕೆ, ಭ್ರಷ್ಟಾಚಾರಕ್ಕೆ ಆಸ್ಪದ ಆಗುತ್ತೆ ಅನ್ನೋದನ್ನ ತೆಗಿಲಿಕ್ಕೆ ಸರ್ಕಾರ ಸಹಮತಿ ವ್ಯಕ್ತಪಡಿಸಿದೆ. ಆ ಒಟ್ಟು ಹನ್ನೊಂದು ಅಬ್ಜೆಕ್ಷನ್ ನಲ್ಲಿ ರಾಜ್ಯ ರಾಜ್ಯ ಸರ್ಕಾರ ಒಟ್ಟು ಏಳು ಅಬ್ಜೆಕ್ಷನ್ ಅಬ್ಜೆಕ್ಷನ್ ಅನ್ನ ಅಥವಾ ಏಳು ಆಕ್ಷೇಪಣೆಗಳನ್ನ ಸರಿಪಡಿಸುವಂತ ಕೆಲಸವನ್ನ ಮಾಡಿದೆ ಅಂತ ಒಂದು ಮಾಹಿತಿ ಲಭ್ಯವಾಗ್ತದೆ. ಹೀಗಾಗಿ ರಾಜ್ಯಪಾಲರು ಅಟಾರ್ನಿ ಜನರಲ್ ಅವ್ರ ಜೊತೆ ಸಂಪರ್ಕ ಮಾಡಿ ಅವ್ರು ನಿನ್ನೆ ಇಡೀ ದಿನ ನಿನ್ನೆ ನಿನ್ನೆ ಸಂಜೆ ನಂತರ ಈ ಒಂದು ಪ್ರಕ್ರಿಯೆ ಆರಂಭವಾಗಿದೆ. ಇಂದು ಬೆಳಗ್ಗೆನೂ ಸಹ ಆ ಲೋಕಭವನದಿಂದ ಅಟಾರ್ನಿ ಜನರಲ್ ಅವರ ಕಚೇರಿಗೆ ಸಂಪರ್ಕಿಸಿ ರಾಜ್ಯ ಸರ್ಕಾರ ಕೊಟ್ಟಿರುವಂತಹ ಈ ಒಂದು ಏನು ಸಂದೇಶವನ್ನ ಯಾವ ತರ ಮಾಡಬೇಕು ಅಂತ ಬಗ್ಗೆ ಮಾಹಿತಿಯನ್ನು ಪಡೆಯಲಾಗಿದೆ. ಕೇಂದ್ರದ ಗೃಹ ಇಲಾಖೆ ಜೊತೆ ಸಂಪರ್ಕ ಸಾಧಿಸಿ ಅಂತ ಒಂದು ಮಾಹಿತಿ ಲಭ್ಯವಾಗ್ತಾ ಇದೆ. ಎರಡನೇದಾಗಿ, ರಾಜ್ಯಪಾಲರಿಗೆ ಅಧಿವೇಶನಕ್ಕೆ ಬರೆದು ಬೇರೆ ಆಪ್ಷನ್ ಇಲ್ಲ. ಹಾಗಾಗಿ ರಾಜ್ಯಪಾಲರು ಅಧಿವೇಶನಕ್ಕೆ ಬಂದು ತಮ್ಮ ಒಂದು ಅಭಿಪ್ರಾಯವನ್ನು ಹೇಳುವಂತ ಸಂದರ್ಭದಲ್ಲಿ ಈ ಒಂದು ವಿಷಯವನ್ನ ರಾಜ್ಯ ಸರ್ಕಾರ ಕೊಟ್ಟಿರುವಂತಹ ಭಾಷಣದಲ್ಲಿರುವಂತಹ ಕೇಂದ್ರ ಸರ್ಕಾರದ ವಿರುದ್ಧ ದೂಷಣೆಯ ಒಂದು ಭಾಗವನ್ನ ಅವರು ಓದದೆ ಬಿಡಬಹುದು, ಅಥವಾ ಇಡೀ ಒಂದು ಭಾಷಣವನ್ನೇ ಅವರು ಓದದೇನೆ ಮೊದಲ ಪುಟ ಮತ್ತು ಕೊನೆಯ ಪುಟವನ್ನ ಅಡ್ರೆಸ್ ಆರಂಭ ಮಾಡಿ ಮತ್ತು ಅಂತ್ಯವನ್ನ ಮಾಡಿ ಈ ಒಂದು ಭಾಷಣವನ್ನ ಸದನದ ಮುಂದೆ ಮಂಡಿಸ ಮಂಡಿಸಲಿಕ್ಕೆ ಅವಕಾಶವನ್ನು ಕಲ್ಪಿಸಿ ರಾಜ್ಯಪಾಲರು ತೆರಳಕ್ಕೆ ಅವಕಾಶ ಇತ್ತು. ಹಾಗಾಗಿ ಇದು ಕಾನೂನು ಸಂಘರ್ಷಕ್ಕೆ ಮತ್ತು ವಿಶೇಷವಾಗಿ ಈಗಾಗಲೇ ಇಡೀ ದೇಶಾದ್ಯಂತ ಈ ಮನ್ರೇಗಾ ವಿರುದ್ಧವಾಗಿ ಕಾಂಗ್ರೆಸ್ನವರು ಹೋರಾಟ ಮಾಡ್ತಾ ಇದ್ದಾರೆ. ಅದೇ ವಿಷಯವನ್ನು ಮುಂದಿಟ್ಕೊಂಡು ರಾಜ್ಯಪಾಲರು ಅಧಿವೇಶವನ್ನ ಬೈಕಟ್ ಮಾಡಿದ್ದೆ ಆದಲ್ಲಿ ಅದು ಬ್ಯಾಡ್ ಸಂದೇಶವನ್ನ ಕೊಡುತ್ತೆ ಮತ್ತು ಇದುವರೆಗೆ ಇರುವಂತಹ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲೂ ಸಹ ರಾಜ್ಯಪಾಲರು ಅಧಿವೇಶನಕ್ಕೆ ಗೈರು ಆದ ಹಾಜರಾದಂತಹ ಉದಾಹರಣೆಗಳಿಲ್ಲ. ಯಾಕಂದ್ರೆ ರಾಜ್ಯಪಾಲರೇ ಈ ಅಧಿವೇಶನ ಕರೆದಿರೋ ಕಾರಣಕ್ಕೋಸ್ಕರ ಅವರೇ ಊಟಕ್ಕೆ ಕರೆದು ಅವರೇ ಬರಲಿಲ್ಲ ಅಂತಂದ್ರೆ ಹೇಗಾಗತ್ತೆ ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಹಾಗಾಗಿ ರಾಜ್ಯಪಾಲರು ಸಾಂವಿಧಾನಿಕ ಸಾಂವಿಧಾನಿಕ ಹುದ್ದೆ ಅಧ್ಯಕ್ಷರಾಗಿರೋ ಕಾರಣಕ್ಕೋಸ್ಕರ ಅಥವಾ ಸಾಂವಿಧಾನಿಕ ಮುಖ್ಯಸ್ಥರಾಗಿರೋ ಕಾರಣಕ್ಕೋಸ್ಕರ ಅವರು ಅಧಿವೇಶನ ಉದ್ದೇಶ ಭಾಷಣವನ್ನ ಮಾಡ್ತಾರೆ. ಈಗ ಬಂದಿರೋ ಮಾಹಿತಿ ಪ್ರಕಾರ ರಾಜ್ಯಪಾಲರು ಅಧಿವೇಶನಕ್ಕೆ ಬರ್ತಾರೆ. ಆದ್ರೆ ಯಾವ ಪುಟಗಳನ್ನ ಓದ್ತಾರೆ ಅಥವಾ ಭಾಷಣವನ್ನ ಓದದೇನೆ ಕೇವಲ ಮೊದಲ ಪುಟ ಮೊದಲ ಪುಟವನ್ನ ತೆರೆದು ನಂತರ ಅದನ್ನ ಭಾಷಣವನ್ನ ಮಂಡನೆ ಮಾಡಿ ತೆರಳ್ತಾರ, ಅಥವಾ ಕೇವಲ ಆ ಪುಟಗಳ ಮಾತ್ರ ಹನ್ನೊಂದು ಪ್ಯಾರಗಳನ್ನು ಮಾತ್ರ ಸ್ಕಿಪ್ ಮಾಡ್ತಾರ, ಅಥವಾ ಹನ್ನೊಂದು ಪ್ಯಾರಗಳಿರುವಂತಹ ಕೇವಲ ಎರಡು ಅಂಶಗಳು ಮಾತ್ರ, ಎರಡು ಅಥವಾ ಮೂರು ಅಂಶಗಳನ್ನು ಮಾತ್ರ ಉಲ್ಲೇಖ ಮಾಡದೆ ಬಿಡ್ತಾರ, ಇವೆಲ್ಲವೂ ಸಹ ಕುತೂಹಲಕ್ಕೆ ಕಾರಣವಾಗಿದೆ. ಒಟ್ಟಾರೆಯಾಗಿ ಇದುವರೆಗೆ ಇದ್ದಂತ ಗೊಂದಲ ರಾಜ್ಯಪಾಲರು ಅಧಿವೇಶನಕ್ಕೆ ಬರೋದಿಲ್ಲ ಅಂತ ಒಂದು ಗೊಂದಲ ನಿವಾರಣೆಯಾಗಿದೆ. ರಾಜ್ಯಪಾಲರು ವಿಧಾನಮಂಡಲದ ಉಭಯ ಸದನ ಉದ್ದೇಶಿಸಿ ಅವರು ಭಾಷಣವನ್ನ ಮಾಡ್ತಾರೆ. ಆದ್ರೆ ಯಾವ ವಿಷಯವನ್ನ ಪ್ರಸ್ತಾಪ ಮಾಡ್ತಾರೆ, ಯಾವ ವಿಷಯವನ್ನ ಪ್ರಸ್ತಾಪ ಮಾಡೋದಿಲ್ಲ ಅನ್ನೋದು ಕುತೂಹಲಕ್ಕೆ ಕಾರಣವಾಗಿದೆ. ಒಟ್ಟಿನಲ್ಲಿ ರಾಜ್ಯದಲ್ಲಿ ಸಾಂವಿಧಾನಿಕ ಬಿಕ್ಕಟ್ಟು ಉಲ್ಬಣ ಆಗ್ಲಿಕ್ಕೆ ಕಾರಣವಾಗಿದ್ದಂತ ಈ ರಾಮ್ಜಿ ಬಿಲ್ಲು ಅಥವಾ ಈ ಏನು ಈ ಒಂದು ಮನ್ರೇಗಾ ಕಾಯ್ದೆ ರಿಪೀಲ್ ಬಿಲ್ ಏನಿದೆ, ಆ ಬಿಲ್ಲಿನ ವಿಷಯದ ವಿಷಯದಿಂದಾಗಿ ರಾಜ್ಯ ಸರ್ಕಾರ ಮತ್ತು ರಾಜ್ಯ ಮತ್ತು ಕೇಂದ್ರದ ನಡುವೆ ಉಂಟಾಗಿದ್ದಂತ ಸಂಘರ್ಷವನ್ನ ಸೂಕ್ಷ್ಮವಾಗಿ ರಾಜ್ಯಪಾಲರು ಬಗೆಹರಿಸುವಂತ ಕೆಲಸವನ್ನ ಮಾಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ಕಾನೂನು ಸಂಘರ್ಷಕ್ಕೆ ಅವಕಾಶ ಮಾಡಿಕೊಡುವಂತ ಸಾಧ್ಯತೆ ಇದ್ದ ಕಾರಣಕ್ಕೋಸ್ಕರ ತುಂಬಾ ಎಚ್ಚರಿಕೆಯಿಂದ ಮತ್ತು ಜಾಣ್ಮೆಯಿಂದ ರಾಜ್ಯಪಾಲರು ಈ ಒಂದು ಪ್ರಕ್ರಿಯೆಯನ್ನ ನಿಭಾಯಿಸಿರುವಂತ ಸಾಧ್ಯತೆ ಕಂಡು ಬರ್ತಾ ಇದೆ. ಪ್ರವೀಣ್.
ರಾಚಪ್ಪ, ನೀವು ಹೇಳ್ತಾ ಇದ್ರಿ ಅಧಿವೇಶನಕ್ಕೆ ಬರ್ತಾರೆ, ಭಾಷಣವನ್ನು ಮಾಡ್ತಾರೆ, ಎಲ್ಲವೂ ಓಕೆ, ಬರ್ತಾರೆ, ಭಾಷಣ ಮಾಡ್ತಾರೆ. One seventy six sub clause ಒನ್ನರ ಪ್ರಕಾರ ರಾಜ್ಯಪಾಲರು ಸಚಿವ ಸಂಪುಟ ಕೊಟ್ಟಿರುವ ಈ ಭಾಷಣವನ್ನು ಓದಬೇಕು, ಆದರೆ ಯಾವುದನ್ನು ಕೂಡ ಅದಕ್ಕೆ ಸೇರಿಸಬಾರದು ಅನ್ನೋದು ಕೂಡ ನಿಯಮ ಇದೆ. ಸ್ಕಿಪ್ ಮಾಡೋದಕ್ಕೆ ಅವಕಾಶ ಇದೆಯಾ? ಈ ಭಾಗ ನನಗೆ ಬೇಡಪ್ಪ, ಹನ್ನೊಂದು ಪ್ಯಾರಾಗಳನ್ನ ನಾನು ಓದೋದಕ್ಕೆ ಸಾಧ್ಯ ಇಲ್ಲ ಅಂತ ಸ್ಕಿಪ್ ಮಾಡ್ಬೋದಾ ಅವರು?
ಪ್ರವೀಣ್, ರಾಜ್ಯಪಾಲರು ಯಾವುದನ್ನ ಓದ್ಬೇಕು ಯಾವುದನ್ನ ಓದ್ಬಾರ್ದು ಅಂತ ಅನ್ನೋ ವಿವೇಚನಾಧಿಕಾರ ರಾಜ್ಯಪಾಲರಿಗಿದೆ.
Okay
ಹೀಗಾಗಿ ಅವರು ಸ್ಕಿಪ್ ಮಾಡ್ಲಿಕ್ಕೂ ಅವಕಾಶ ಇದೆ, ಅಥವಾ ಈ ಒಂದು ವಿಷಯ ಕೇಂದ್ರ ಸರ್ಕಾರದ ವಿರುದ್ಧವಾಗಿದೆ. ಯಾಕಂದ್ರೆ ರಾಷ್ಟ್ರಪತಿಗಳು ವಿ ಬಿ ಜಿ ವಿಶೇಷವಾಗಿ ಈ ವಿ ಬಿ ಜಿ ರಾಮ್ಜಿ ಕಾಯ್ದೆ ಬಿಲ್ ಏನಿತ್ತು ಅದನ್ನ ರಾಷ್ಟ್ರಪತಿಗಳು ಅಂಗೀಕಾರ ಮಾಡಿ ಅದನ್ನ ಕಾಯ್ದೆಯಾಗಿ ಮಾರ್ಪಾಟ ಮಾಡಿದ್ದಾರೆ. ರಾಷ್ಟ್ರಪತಿಗಳ ಪ್ರತಿನಿಧಿಯಾಗಿರುವಂತ ರಾಜ್ಯಪಾಲರು ಆ ಒಂದು ರಾಷ್ಟ್ರಪತಿಗಳ ಅಂಗೀಕಾರ ಮಾಡಿ ಅಥವಾ ಅನುಮೋದನೆ ಆಗಿರುವಂತಹ ಕಾಯ್ದೆ ವಿರುದ್ಧವಾಗಿ ಮಾತನಾಡಲಿಕ್ಕೆ ಅವ್ರಿಗೆ ಅಧಿಕಾರ ಇಲ್ಲ. ಈ ಕಾರಣಕ್ಕೋಸ್ಕರ ಇಲ್ಲಿ ಆ ಏನು ಕಾನೂನಾತ್ಮಕ ಸಂಘರ್ಷ ಮತ್ತು ಆ ಒಂದು ಜವಾಬ್ದಾರಿಯನ್ನ ನಿಭಾಯಿಸುವಂತ ಸಂದರ್ಭದಲ್ಲಿ ರಾಜ್ಯಪಾಲರು ರಾಷ್ಟ್ರಪತಿಗಳ ವಿರುದ್ಧವಾಗ್ಲಿ ಕೇಂದ್ರ ಸರ್ಕಾರದ ವಿರುದ್ಧವಾಗ್ಲಿ ಮಾತನಾಡಲಿಕ್ಕೆ ಕಾನೂನಿನಲ್ಲಿ ಅವಕಾಶ ಇಲ್ಲ. ಈ ಕಾರಣಕ್ಕೋಸ್ಕರ ಈ ಒಂದು ವಿಷಯವನ್ನ ಸಚಿವ ಸಂಪುಟ ಸಭೆ ಕೊಟ್ಟಿರುವಂತ ಎಲ್ಲಾ ಭಾಷಣವನ್ನು ಯಥಾವತ್ತಾಗಿ ಒಂದು ಪದಗಳನ್ನು ಬಿಡದೆ ಓದಬೇಕು ಅಂತ ಯಾವ ಸಂವಿಧಾನದಲ್ಲೂ ಸಹ ಇಲ್ಲ. ಇದುವರೆಗೆ ಆ ಆ ಸಂಬಂಧಪಟ್ಟಂತೆ ಎಲ್ಲೂ ಸಹ ಯಾವುದೇ ನ್ಯಾಯಾಲಯಗಳಲ್ಲಾಗ್ಲಿ ಅಥವಾ ಯಾವುದೇ ಈ ತರ ಪ್ರಕರಣಗಳಲ್ಲೂ ಸಹ ಇಂಥ ಉಲ್ಲೇಖ ಆಗಿಲ್ಲ. ರಾಜ್ಯಪಾಲರು ವಿಧಾನ ಮಂಡಲ ಸದನವನ್ನು ಉದ್ದೇಶಿಸಿ ಭಾಷಣ ಮಾಡಬೇಕು ಅಂತಿದೆ. ರಾಜ್ಯಪಾಲರು ಇಂಥದ್ದನ್ನೇ ಓದ್ಬೇಕು, ರಾಜ್ಯ ಸರ್ಕಾರ ಕೊಟ್ಟಂತ ಲೈನ್ ಟು ಲೈನ್ ಅನ್ನು ಓದಬೇಕು ಅಂತ ಎಲ್ಲೂ ಸಹ ಇಲ್ಲ. ಹಾಗಾಗಿ ಈ ಒಂದು ಗ್ರೇ ಏರಿಯಾ ಇದೆ ಅಥವಾ ಈ ಒಂದು ವಿಷಯ ಇದೆ, ಆ ವಿಷಯವೇ ರಾಜ್ಯ ಸರ್ಕಾರ ಮತ್ತು ರಾಜ್ಯಪಾಲರ ನಡುವೆ ಸಂಘರ್ಷಕ್ಕೆ ಕಾರಣವಾಗಿತ್ತು. ಹೀಗಾಗಿ ಆ ಒಂದು ವಿಷಯವನ್ನು ಬಹುತೇಕ ರಾಜ್ಯ ಸರ್ಕಾರ ರಾಜ್ಯಪಾಲರು ಮತ್ತು ರಾಜ್ಯ ಸರ್ಕಾರ ಇತ್ಯರ್ಥ ಮಾಡುವಂತಿದೆ. ಹಾಗಾಗಿ ರಾಜ್ಯಪಾಲರ ತಮ್ಮ ಪ್ರೊರಾಗೇಟಿವ್ ಪವರ್, ತಮ್ಮ ವಿವೇಚನಾ ಅಧಿಕಾರವನ್ನು ಹೇಗೆ ಬಳಸಿದ್ದಾರೆ ಮತ್ತು ಅದನ್ನು ಯಾವ ತರ ಮಾಡ್ತಾರೆ ಅಂತ ಅನ್ನೋದು ಇನ್ನು ಕೆಲವೇ ಗಂಟೆಗಳಲ್ಲಿ ತಿಳಿದಿದೆ. Praveen.
okay Rachappa, thank you. ಏನಾಗುತ್ತೆ ಕಾದ್ ನೋಡೋಣ. Thank you so much ನಿಮ್ಮೆಲ್ಲ ಡೀಟೇಲ್ಸ್ಗೆ. ಮತ್ತೊಂದು ಕಡೆ ಮಹತ್ವದ ಬೆಳವಣಿಗೆ, ಸದನಕ್ಕೆ ಹಾಜರಾಗುವುದಾಗಿ ಸಂದೇಶವನ್ನ ರವಾನೆ ಮಾಡಿದ್ದಾರೆ Governor Thaawarchand Gehlot. ಸ್ಪೀಕರ್ ಮತ್ತು ಮುಖ್ಯಮಂತ್ರಿಗಳ ಕಚೇರಿಗೆ ರಾಜ್ಯಪಾಲರಿಂದ ಸಂದೇಶ ರವಾನೆಯಾಗಿದೆ. ಲೋಕಭವನದಿಂದ ಬಂದಿರೋ ಮಾಹಿತಿ ಇದು. ಲೋಕಭವನದ ಉನ್ನತ ಮೂಲಗಳ ಮಾಹಿತಿ ಇದು. ಹಾಜರಾಗ್ತಾರೆ ರಾಜ್ಯಪಾಲರು, ಹಾಜರಾಗಬೇಕಾಗಿತ್ತು, ಅದು ನಿಯಮ, ಸಂವಿಧಾನದ ನಿಯಮ. ಅಧಿವೇಶನದಲ್ಲಿ ಭಾಗಿಯಾಗುವುದಾಗಿ ಇದಕ್ಕೆ ಗವರ್ನರ್ ತಿಳಿಸಿದ್ದಾರೆ. ಒಂದು ಕುತೂಹಲ ಇತ್ತು, ಬರ್ತಾರೋ ಬರೋದಿಲ್ವೋ, ಅಧಿವೇಶನ ನಡೆಯುತ್ತೋ ನಡೆಯಲ್ವೋ ಅಂತ. ತಮಿಳುನಾಡಿನಲ್ಲಿ ಹೀಗಾದರೂ ಕೂಡ ಅವರು ಬಂದಿದ್ರು, ಅಧಿವೇಶನಕ್ಕೆ ಬಂದು ಕುಳಿತುಕೊಂಡು ಏನು ಮಾಡಬೇಕು ಅದನ್ನು ಮಾಡಿ ಹೋಗ್ಬಿಟ್ರು, ಭಾಷಣವನ್ನು ಓದಲಿಲ್ಲ ಅಷ್ಟೇ. ಕೇರಳದಲ್ಲೂ ಕೂಡ ಹಾಗೆ ಆಗಿತ್ತು, ಅಧಿವೇಶನಕ್ಕೆ ಬಂದ್ರು ಅವರು, ಬರಲೇಬೇಕಾಗಿದ್ದು ಸಂವಿಧಾನದ ನಿಯಮ. ಕೋಲ್ಕತ್ತಾ ಹೈಕೋರ್ಟ್ ಕೂಡ ಇದೇ ಆದೇಶವನ್ನು ಹೊರಡಿಸಿದೆ. ಇದೇ ಆದೇಶವನ್ನು ಕೆಲವೊಂದಿಷ್ಟು ಪ್ರಕರಣಗಳಲ್ಲಿ ಅಲ್ಲಿಯ ಗವರ್ನರ್ ವರ್ಸಸ್ ಸ್ಪೀಕರ್ ನಡುವೆ ಈ ಹಿಂದೆ ಒಂದು ದೊಡ್ಡ ಕಾದಾಟ ಆಗಿತ್ತು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಅದು ಕೋಲ್ಕತ್ತಾ ಹೈಕೋರ್ಟ್ ಮೆಟ್ಲೇರಿತ್ತು, ಕೋಲ್ಕತ್ತಾ ಹೈಕೋರ್ಟ್ನಲ್ಲಿ ಚರ್ಚೆ ಆಗಿತ್ತು. ಅವತ್ತು ಅವರು ಹೇಳಿದ್ರು ಭಾಷಣವನ್ನು ಮಾಡಬೇಕಾದದ್ದು ಸಂವಿಧಾನದ ನಿಯಮ, ಆದರೆ ಅದಕ್ಕೆ ಯಾವುದೇ ಪದಗಳನ್ನು ಸೇರಿಸಬಾರದು, ಆದರೆ ಇದನ್ನೇ ಓದಬೇಕು, ಇದನ್ನು ಓದದೇ ಬಿಡಬೇಕು ಅನ್ನೋದು ಕಂಪಲ್ಸರಿ ಏನಿಲ್ಲ ಅಂತ ಕೋಲ್ಕತ್ತಾ ಹೈಕೋರ್ಟ್ ಹೇಳಿತ್ತು. ಇದೀಗ ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋತ್ ಉಭಯ ಸದನಗಳ ಈ ಅಧಿವೇಶನಕ್ಕೆ ಬರ್ತೀನಿ ಅಂತ ಸ್ಪೀಕರ್ ಕಚೇರಿ ಮತ್ತು ಮುಖ್ಯಮಂತ್ರಿಗಳ ಕಚೇರಿಗೆ ಸಂದೇಶವನ್ನು ರವಾನೆ ಮಾಡಿದ್ದಾರೆ. ನಿನ್ನೆ ಎಚ್ ಕೆ ಪಾಟೀಲ್ರು, ಸ್ಪೀಕರ್ ಯು ಟಿ ಖಾದರ್, ಅದಾದ ನಂತರ ಬೇರೆ ಬೇರೆ ನಾಯಕರುಗಳೆಲ್ಲ ಹೋಗಿ ಅವರನ್ನು ಮನವೊಲಿಸುವ ಪ್ರಯತ್ನವನ್ನು ಮಾಡಿದರು. ನೀವು ನೋಡಿ, ಕರ್ನಾಟಕದ ಬಸವರಾಜ್ ಹೊರಟ್ಟಿ ಕೂಡ ಇದ್ದಾರಲ್ಲಿ, ವಿಧಾನ ಪರಿಷತ್ತಿನ ಅಧ್ಯಕ್ಷರವರು. ನಿನ್ನೆ ಕೆಲವೊಂದು ಆದರೆ ಕರ್ನಾಟಕದಲ್ಲಿ ಈ ಹಿಂದೆ ಕೆಲವೊಂದಿಷ್ಟು ಬೆಳವಣಿಗೆಗಳಾಗಿದೆ. ಅದು ಸಾವಿರದ ಒಂಬೈನೂರ ತೊಂಬತ್ತೆಂಟು, ಅದಾದ ನಂತರ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಬೇರೆ ಬೇರೆಗಳು. ಅಂದರೆ ನಾನು ಆವಾಗಲೇ ಹೇಳ್ತಾ ಇದ್ದೆ, ಯಾವಾಗ ಈ ಬಿಕ್ಕಟ್ಟು ಬರುತ್ತೆ ಅಂತ ಹೇಳಿದರೆ, ರಾಜ್ಯದಲ್ಲಿ ಒಂದು ಸರ್ಕಾರ ಇದ್ದು ಕೇಂದ್ರದಲ್ಲಿ ಮತ್ತೊಂದು ಪಕ್ಷದ ಅಧಿಕಾರ ನಡೀತಾ ಇದ್ದಂಥ ಸಂದರ್ಭದಲ್ಲಿ ಆ ಪಕ್ಷದಿಂದ, ಅಂದರೆ ಅಲ್ಲಿಂದ ಏನು ಇವರು ನೇಮಕ ಆಗಿರ್ತಾರಲ್ವಾ, ಆವಾಗ ಇಂತಹ ದ್ವಂದ್ವಗಳಾಗ್ತಾ ಬರುತ್ತೆ. ನೀವು ಸ್ವತಂತ್ರ ಬಂದ ನಂತರ ಅನೇಕ ವರ್ಷಗಳ ಕಾಲ ಕೇಂದ್ರದಲ್ಲೂ ಕಾಂಗ್ರೆಸ್ ಸರ್ಕಾರ ಇತ್ತು, ರಾಜ್ಯದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಇತ್ತು. ಆವಾಗ ಈ ಸಮಸ್ಯೆ ಆಗ್ತಾ ಇರಲಿಲ್ಲ. ಯಾವಾಗ ಕೇಂದ್ರದಲ್ಲಿ ಸರ್ಕಾರ ಬದಲಾಗಿ ರಾಜ್ಯದಲ್ಲಿ ಬೇರೊಂದು ಪಕ್ಷ ಅಧಿಕಾರಕ್ಕೆ ಬಂದಾಗ ಇಂತಹ ತಿಕ್ಕಾಟಗಳು ಜಾಸ್ತಿ ಆಗ್ತಾ ಇದೆ. ಅದರ ಮುಂದುವರೆದ ಬಾಗಿ ಭಾಗವಾಗಿ ಪಶ್ಚಿಮ ಬಂಗಾಳ, ಕೇರಳ, ಕರ್ನಾಟಕ ಮತ್ತು ತಮಿಳುನಾಡು.